ಎಲ್ರಿಗೂ ನಮಸ್ಕಾರ. ಎಲ್ಲ ಸಾರ್ವಜನಿಕರಿಗೂ ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು. ಎಲ್ರಿಗೂ ದೇವರು ಒಳ್ಳೇದು ಮಾಡಲಿ, ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ, ಗಣಪತಿ ಎಲ್ರಿಗೂ ಒಳ್ಳೆಯ ಜ್ಞಾನ ಕೊಡಲಿ ಅಂತ ನಮ್ಮ ನಗರಸಭೆ ವತಿಯಿಂದ ಎಲ್ರಿಗೂ ವಿಶ್ ಮಾಡ್ತಾ ಇದ್ದೇನೆ. ಏನಂತಂದರೆ, ಈ ಹಬ್ಬದ ವಿಚಾರವಾಗಿ ಮಾರ್ಕೆಟಲ್ಲಿ ಎಲ್ಲ ವ್ಯಾಪಾರಸ್ಥರು ತೆಂಗಿನಕಾಯಿ ಆಗಿರ್ಬೋದು, ಈ ಬಾಳೆಕಂಬ ಎಲ್ಲರೂ ವ್ಯಾಪಾರ ಮಾಡ್ಕೊಂಡು ಉಳಿದಿದ್ದಂತಂತ ಎಲ್ಲಂದರೆ ಅಲ್ಲಿ ಬಿಟ್ಬಿಟ್ಟು ಹೋಗ್ತಾ ಇದ್ದಾರೆ. ಅದು ಯಾರು ಮಾಡಬೇಡಿ ದಯವಿಟ್ಟು. ಯಾಕಂದರೆ ನಮ್ಮ ಕಸದ ಗಾಡಿ ಬರುತ್ತೆ, ಕಸದ ಗಾಡಿಗೆ ಕೊಡಿ. ಹಸಿ ಕಸ ಒಣ ಕಸ ವಿಂಗಡಣೆ ಮಾಡಿ ಕಸದ ಗಾಡಿಗೆ ಕೊಡಿ. ನೀವೆಲ್ಲಂದ್ರೆ ಅಲ್ಲಿ ಬಿಟ್ಟು ಹೋಗ್ಬಿಟ್ರೆ ಕಸ ಕ್ಲೀನ್ ಮಾಡೋಕ್ಕೆ ತುಂಬ ತೊಂದರೆ ಆಗುತ್ತೆ, ಊರು ಗಲೀಜಾಗತ್ತೆ. ಎಲ್ರಿಗೂ ಒಳ್ಳೇದಲ್ಲ ಕ್ಲೀನಾಗಿ ಇಟ್ಕೊಂಡ್ರೆ. ಎಲ್ಲ ದಯವಿಟ್ಟು ಸಹಕರಿಸಿ. ಎಲ್ಲ ಈ ಒಂದು ಹಬ್ಬದ ವಿಚಾರವಾಗಿ ಏನು ವ್ಯಾಪಾರ ಮಾಡ್ತಾಯಿದ್ರು ಎಲ್ರಿಗೂ ಒಂದು ವಿನಂತಿ ಮಾಡ್ತಾ ಇದ್ದೇನೆ. ಇನ್ನೊಂದು, ಈ ಗಣೇಶ ಅಂತ ಕೂರಿಸ್ತಾ ಇದ್ದಾರೆ ಎಲ್ಲ ಕಡೆನೂ, ಒಂದು ಪರಿಸರ ಸ್ನೇಹಿ ಗಣೇಶನ ಕೂರಿಸಿ. ಈ P P O P Ganesha ಯಾರು ಕೂರಿಸ್ಬೇಡಿ. ಯಾಕಂದರೆ ಅದು ಪರಿಸರ ಹಾನಿ ಆಗೋದೊಂದು, ಅದು ನೀರಲ್ಲಿ ಕರಗೋದಿಲ್ಲ. ಈ ಮಣ್ಣಿನ ಗಣಪತಿ ಆದರೆ ನೀರಲ್ಲಿ ಕರಗಿಸಿ ನಾವು ಗಿಡಕ್ಕೆ ಹಾಕ್ಬೋದು, ನಾವೆಲ್ಲ ರೀತಿಯಲ್ಲೂ ಅದು ನಮ್ಗೆ ಒಳ್ಳೇದೇ. ದಯವಿಟ್ಟು ಆ ಥರ ಗಣೇಶನ ಕೂರಿಸಿ ಎಲ್ರೂ, ದೇವ್ರು ಎಲ್ರಿಗೂ ಒಳ್ಳೇದು ಮಾಡಲಿ. ಮತ್ತು ಇನ್ನೊಂದಂದರೆ, ಈ ಮಕ್ಕಳನ್ನ ಯಾರು ನೀರು ನೀರಿರೋ ಕಡೆ ಗಣೇಶ ಬಿಡೋ ಕಡೆ ಎಲ್ಲ ಕಳಿಸ್ಬೇಡಿ. ಎಲ್ಲರೂ ಮಕ್ಕಳನ್ನ ಮುಂಜಾಗ್ರತೆಯಾಗಿ ಕಾಪಾಡ್ಕೊಳ್ಳಿ. ಈ ಒಂದು ಗಣೇಶ ಹಬ್ಬದ ಟೈಮಲ್ಲಿ ವರ್ಷ ವರ್ಷನೂ ಏನೋ ಒಂದು ಅನಾಹುತಗಳಾಗ್ತಾನೆ ಇರುತ್ತೆ. ಈ ವರ್ಷ ಯಾರಿಗೂ ಏನೂ ಆಗೋದು ಬೇಡ. ಎಲ್ಲರೂ ಒಂದು ಒಳ್ಳೆ ರೀತಿಯಲ್ಲಿ ಹಬ್ಬನ ಆಚರಿಸೋಣ. ಎಲ್ಲರೂ ನಮಗೆ ಸಹಕರಿಸಿ ಸ್ವಚ್ಛತೆಯನ್ನು ಕಾಪಾಡಲು ನಗರಸಭೆ ಜೊತೆ ಎಲ್ಲರೂ ಕೈ ಜೋಡಿಸಿ ಎಲ್ರಿಗೂ ಒಳ್ಳೆಯದಾಗಲಿ. ಈ ವರ್ಷ ಎಲ್ಲವನ್ನೂ ಸಮೃದ್ಧಿ ಆಗಲಿ, ನಿಮ್ಮ ಮಕ್ಕಳಿಗೆ ಒಳ್ಳೆ ಜ್ಞಾನ ಕೊಡಲಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ.